ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪೆನ್ಸನ್ನು ಇಡೋಕ್ಕೆ ಈ ರೀತಿ ಡಿಸೈನ್ ಆಗಿರಬೇಕು ಅಂತ ಶೋ ಥರ ಒಂದು ಕೆಲವೊಂದು ವಸ್ತುಗಳನ್ನು ಈ ರೀತಿ ತಗೊತಾ ಇರ್ತೀವಿ. ಆ ವಸ್ತುಗಳನ್ನು ತಗೊಳ್ಳೋಕ್ಕಿಂತನೂ ನಾವು ಮನೆಯಲ್ಲಿರೋಂಥ ವಸ್ತುಗಳಲ್ಲೇ ಈ ರೀತಿ ಪೆನ್ಸನ್ನು ಇಟ್ಕೋಬೋದು. ಮನೆಯಲ್ಲಿ ಈ ರೀತಿ ಟ್ಯಾಬ್ಲೆಟ್ಸನ್ನು ತಗೊತಾ ಇರ್ತಾರೆ. ಬಾಕ್ಸಸ್ ಬಂದಿರುತ್ತಲ್ಲ, ಶುಗರು ಇಲ್ಲ ಬಿ ಪಿ ಟ್ಯಾಬ್ಲೆಟ್ಸ್ ಇರುವಾಗ ಈ ರೀತಿ ಬಾಕ್ಸಸ್ ಬರುತ್ತೆ. ಆ ಬಾಕ್ಸಸ್ ಮೇಲೆ ಇರುವಂಥ ಗಟ್ಟಿಯಾದಂಥ ಕಾರ್ಡ್ ಒಂದು ಬರುತ್ತಲ್ಲ, ಆ ಬಾಕ್ಸ್ ಕ್ಲೋಸ್ ಆ್ಯಂಡ್ ಆಫ್ ಮಾಡೋದಕ್ಕೆ ಆ ಕಾರ್ಡನ್ನು ಕಟ್ ಮಾಡಿಬಿಟ್ಟು ನಾವು ಈ ರೀತಿ ಪೆನ್ಸನ್ನು ಇಟ್ಕೋಬೋದು. ಪೆನ್ಸು ಪೆನ್ಸಿಲ್ಸು ಈ ರೀತಿ ನಾವು ಇದರಲ್ಲಿ ಇಟ್ಕೊಂಡು ಆರ್ಗನೈಸ್ ಮಾಡ್ಕೋಬೋದು. ತುಂಬ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದನ್ನು ನಾವು ಡಿಸೈನ್ ಕೂಡ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ಬಂದು ನಮ್ಮ ಮನೆಯಲ್ಲಿ ಟ್ಯಾಬ್ಲೆಟ್ಸ್ ಏನಾದ್ರು ತಗೊತಾ ಇದ್ದರೆ ಈ ರೀತಿ ಟ್ಯಾಬ್ಲೆಟ್ಸನ್ನು ಕೂಡ ನೀವು ಹಾಕ್ಕೋಬೋದು. ಪೆನ್ಸ್ ಹಾಕ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಈ ರೀತಿ ಟ್ಯಾಬ್ಲೆಟ್ಸನ್ನು ಕೂಡ ಹಾಕ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಈ ರೀತಿ ಒಂದು ಪೆನ್ಸ್ಗೆ ಇನ್ನೊಂದು ಟ್ಯಾಬ್ಲೆಟ್ಸ್ಗೆ ಈ ರೀತಿ ಹಾಕಿಟ್ಟಿದ್ದೀನಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮನೇಲಿ ಶುಗರು ಈ ರೀತಿ ಬಿ ಪಿ ಇರೋ ಅವರು ತುಂಬಾ ಟ್ಯಾಬ್ಲೆಟ್ಸನ್ನು ತಗೊತಾ ಇರ್ತಾರಲ್ಲ, ಅಂಥವ್ರಿಗೆ ಈ ಈ ಟಿಪ್ಪು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಟಿಪ್ಗಳ ನೀವು ಯೂಸ್ ಮಾಡ್ಕೋಬೋದು. ಕೆಲವೊಬ್ಬರು ನನ್ನ ಚಾನಲನ್ನು ಸುಮ್ಮನೆ ನೋಡ್ತಿದ್ದಾರೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ಈ ರೀತಿ ಟ್ಯಾಬ್ಲೆಟ್ಸನ್ನು ನಾವು ತಗೊತಾ ಇರ್ತೀವಿ. ನಾವಾದರೆ ಈಸಿಯಾಗಿ ಅದನ್ನು ಓಪನ್ ಮಾಡಿ ನಾವು ತಗೊತೀವಿ. ವಯಸ್ಸಾದವರಾದರೆ ಅದನ್ನು ಓಪನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಅಂಥವ್ರಿಗೆ ಈ ರೀತಿ ನಾವು ವೇಸ್ಟ್ ಆಗಿರುವಂಥ ಯಾವುದಾದ್ರು ಚಿಕ್ಕ ಬಾಕ್ಸ್ ಥರ ಇರುತ್ತಲ್ಲ, ಆ ಬಾಕ್ಸಲ್ಲಿ ನಾವು ಈ ರೀತಿ ಟ್ಯಾಬ್ಲೆಟ್ಸನ್ನು ಕ್ಲೀನಾಗಿ ಹಾಕ್ಬಿಟ್ಟು ಅದರಲ್ಲಿ ಹಾಕ್ಕೊಡೋದ್ರಿಂದ ಅವ್ರಿಗೆ ತೆಗೆದು ಹಾಕ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು ಟ್ಯಾಬ್ಲೆಟ್ಸೇ, ತಿನ್ನೋ ಐಟಮ್ ಅಂದ್ಕೋಬೇಡಿ, ಇದು ಇದು ಒಂಥರ ಟ್ಯಾಬ್ಲೆಟ್ಟು. ನಿಮ್ಗೆ ಈ ವಿಡಿಯೋ ಕೂಡ ಇಷ್ಟ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಪುದೀನ ಸೊಪ್ಪು ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು, ಶುಂಠಿ ಇದೆಲ್ಲ ನಾವು ಫ್ರಿಜ್ಜಲ್ಲಿ ಹಾಕ್ತಾ ಇರ್ತೀವಿ. ಕವರಲ್ಲಿ ಅದರಲ್ಲಿ ಹಾಕ್ಬಿಟ್ಟು ಹಾಕ್ತಾ ಇರ್ತೀವಿ. ಆದರೂ ಕೂಡ ಫ್ರಿಜ್ಜಲ್ಲಿರುವಂಥ ನೀರೆಲ್ಲ ಅದರಲ್ಲಿಗೆ ಸೇರಿ ಸ್ವಲ್ಪ ಒದ್ದೆ ಒದ್ದೆ ಥರ ಆಗಿ ಬೇಗ ಕಟ್ಟೋ ಕೆಟ್ಟೋಗುತ್ತೆ. ಆ ರೀತಿ ಆಗದಿರ ನಾವು ಒಂದು ಬಾಕ್ಸಲ್ಲಿ ಟಿಶ್ಯೂ ಪೇಪರ್ಸನ್ನು ಹಾಕಿ ಮತ್ತು ನಾವು ಅದ್ರ ಮೇಲೆ ಈ ರೀತಿ ಪುದೀನ, ಕೊತ್ತಂಬರಿ ಮತ್ತು ಶುಂಠಿ ಯಾವುದಾದ್ರು ಥರದ ಐಟಮ್ಸನ್ನು ಈ ರೀತಿ ಹಾಕಿ ಕ್ಲೋಸ್ ಮಾಡೋದ್ರಿಂದ ಒಂದು ವೇಳೆ ನೀರು ಬಿದ್ದರೂ ಕೂಡ ಟಿಶ್ಯೂ ಪೇಪರನ್ನು ನೆಂದರೂ ಪನ್ ಪರವಾಗಿಲ್ಲ, ಮತ್ತು ನಾವು ಎಕ್ಸ್ಚೇಂಜ್ ಮಾಡಿಕೊಂಡು ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ದಿನ ಸ್ಪೂನ್ಸನ್ನು ತಿಂತಾ ಇರ್ತೀವಿ. ಅದೆಷ್ಟೇ ತೊಳೆದ್ರೂ ಕೂಡ ಗಲೀಜು ಅನ್ನೋದು ಹಾಗೆ ಇರುತ್ತೆ, ಬೇಗ ಹೋಗೋದಿಲ್ಲ. ಅದು ಹಾಗೆ ತಿಂದುಬಿಟ್ರೆ ಆ ಗಲೀಜೆಲ್ಲ ನಮ್ಮ ಬಾಡಿ ಒಳಗಡೆ ಆಗಿ ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ. ಅದು ಆಗದಿರ ನಾವು ವಾರಕ್ಕೊಂದ್ಸರಿ ಈ ರೀತಿ ಬೌಲಲ್ಲಿ ಬಿಸಿ ವಾ ನೀರನ್ನು ತಗೊಂಡು ಅದರಲ್ಲಿ ಅರ್ಧ ಗಂಟೆ ನೆನೆಸ್ಬಿಟ್ಟು ಮತ್ತು ನಾವು ತೊಳೆಯೋದ್ರಿಂದ ಕ್ಲೀನಾಗಿ ಅದ್ರ ಗಲೀಜೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ನಾವು ಮತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ನೀವು ವಾರಕ್ಕೆ ಒಂದು ಸರಿ ಆಗಿರ್ಬೋದು, ಇಲ್ಲಾಂದರೆ ವಾರಕ್ಕೆ ಟೂ ತ್ರೀ ಟೈಮ್ಸ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ನೀವು ಬೇಕಾದರೆ ದಿನ ನೀವು ಈ ರೀತಿಯೇ ಮಾಡ್ಕೋಬೋದು, ಇನ್ನೂ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಕರ್ಟನ್ಸನ್ನು ಇಲ್ಲಿ ಡೋರ್ ಹತ್ರ ಇಲ್ಲಾಂದರೆ ವಿಂಡೋಸ್ ಹತ್ರ ಈ ರೀತಿ ಹಾಕ್ತಾ ಇರ್ತೀವಿ. ಅದು ಫ್ಯಾನ್ ಹಾಕಿದಾಗ ಈ ರೀತಿ ಗಾಳಿ ಬಂದಾಗ ಮೇಲಕ್ಕೆ ಕೆಳಕ್ಕೆ ಆಡ್ತಾ ಇರುತ್ತೆ, ನಮಗೆ ಅಡ್ಡ ಬರುತ್ತೆ. ಈ ರೀತಿ ಆಗದಿರ ನಾವು ಈ ರೀತಿ ಜಡೆಗೆ ಆಗುವಂಥ ರಬ್ಬರ್ ಬ್ಯಾಂಡಿಂದ ನಾವು ಇದನ್ನು ಹಾಕ್ಕೊಳ್ಳೋದ್ರಿಂದ ಒಂದು ಸೈಡ್ಗೆ ಇರುತ್ತೆ, ನಮಗೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಅಡ್ಡನೂ ಬರೋದಿಲ್ಲ. ನೋಡೋದಕ್ಕೆ ಕೂಡ ಕ್ಲೀನಾಗಿ ಚೆನ್ನಾಗಿರುತ್ತೆ. ಮತ್ತು ನಾವು ಆ ರಬ್ಬರ್ ಬ್ಯಾಂಡ್ ಬೇಕಾದರೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಫ್ರಿಜ್ಜಲ್ಲಿ ಕೆಲವೊಂದು ಮಿಕ್ಕಿರೋ ಅಂಥ ಐಟಮ್ಸನ್ನು ನಾವು ಫ್ರಿಜ್ಜಲ್ಲಿ ಇಡ್ತಾ ಇರ್ತೀವಿ. ಸಾಂಬಾರು ಆಗಿರ್ಬೋದು, ಕರೀಸ್ ಆಗಿರ್ಬೋದು, ಇಲ್ಲಾಂದರೆ ಪಲ್ಯ ಆಗಿರ್ಬೋದು, ಈ ರೀತಿ ಇಡ್ತಾ ಇರ್ತೀವಿ. ಫ್ರಿಜ್ಜೆಲ್ಲ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆಗ ಬರ್ದಿರ ನಾವು ಸ್ವಲ್ಪ ಒಂದು ಒಂದೆರಡು ಸ್ಪೂನಷ್ಟು ಸೋಡಾವನ್ನು, ಅಡುಗೆ ಸೋಡಾವನ್ನು ಹಾಕಿ ಈ ರೀತಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ತುಂಬಾ ಇಷ್ಟ ಆಗುತ್ತೆ. ವಿಡಿಯೋನ ನೋಡ್ದಲ್ಲ, ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ, ಸ್ವಲ್ಪ ಆದರೂ ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please support my channel.